Hi friends, welcome back to my channel. ಸಾಕಷ್ಟು ಜನ ಕೇಳ್ತಾ ಇದ್ದೀರಾ, ಈಗ ಕಾಂಗ್ರೆಸ್ನ ಐದು ಗ್ಯಾರಂಟಿಗಳೇನಿದೆ ಇವಾಗ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿಲ್ವಲ್ಲ, ಅದಕ್ಕೆ ಏನಾದರೂ ಬಂದಾಗುತ್ತಾ, ಇನ್ನು ಮುಂದೆ ಬರೋದಿಲ್ವಂತೆ ಅಂತ ಹೇಳ್ಬಿಟ್ಟು ಈ ಒಂದು ಸುದ್ದಿ ತುಂಬಾ ವೈರಲ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕೇಳ್ತಾ ಇದ್ರಿ, ಇನ್ನು ಮುಂದೆ ಕೊಡಲ್ವಂತೆ ಅಂತ ಹೇಳ್ಬಿಟ್ಟು. ಅದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿದರೆ ವಿಡಿಯೋ ಮಾಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ನಿನ್ನೆ ಎಲೆಕ್ಷನ್ ರಿಸಲ್ಟಿಗೋಸ್ಕರ ನಮ್ಮ ಇಡೀ ದೇಶನೇ ಕಾಯ್ತಾ ಇತ್ತು, ಏನಾಗುತ್ತೋ, ಯಾವ ಸರ್ಕಾರ ಬರುತ್ತೋ ಅಂತ ಹೇಳ್ಬಿಟ್ಟು ತುಂಬ ದಿನದಿಂದ ಕಾಯ್ತಾ ಇದ್ವಿ. ಎಲೆಕ್ಷನ್ ಆದಾಗಿಂದನೂ ಕೂಡ ರಿಸಲ್ಟಿಗೆ ವೆಯ್ಟ್ ಮಾಡ್ತಾ ಇದ್ವಿ. ಫೈನಲಿ ನಿನ್ನೆ ರಿಸಲ್ಟ್ ಬಂತು. ರಿಸಲ್ಟಲ್ಲಿ ಕಾಂಗ್ರೆಸ್ಸಿಗೆ ಪೂರ್ಣ ಬಹುಮತ ಸಿಕ್ಕಿಲ್ಲ. ಪೂರ್ಣ ಬಹು ಪೂರ್ಣ ಬಹುಮತ ಅಂತಂದರೆ ಇನ್ನೂರ ಎಪ್ಪತ್ತೈದು ಸೀಟು ಸಿಗಬೇಕಾಗಿತ್ತು ಕಾಂಗ್ರೆಸ್ಸಿಗೆ, ಅಷ್ಟು ಸಿಕ್ಕಿಲ್ಲ. ಇವಾಗ ಎನ್ ಡಿ ಎಗೆ ಸಿಕ್ಕಿದೆ. ಸೊ ಹಾಗಾಗಿ ಅವರು ಸರ್ಕಾರನ ರಚನೆ ಮಾಡ್ತಾರೆ. ಇವಾಗ ಕಾಂಗ್ರೆಸ್ಸು ನಮ್ಮ ಕೇಂದ್ರದಲ್ಲಿ ಬಂದಿಲ್ವಲ್ಲ, ಈ ಐದು ಯೋಜನೆಗಳನ್ನು ಬಂದ್ ಮಾಡ್ತಾರೆ ಅಂತೇಳ್ಬಿಟ್ಟು ಈ ಒಂದು ಸುದ್ದಿ ತುಂಬಾ ವೈರಲ್ ಆಗ್ತಾ ಇದೆ. ಆದರೆ ಇದ್ರ ಬಗ್ಗೆ ಸರ್ಕಾರದಿಂದ ಏನು ಅಫಿಷಿಯಲಾಗಿ ಮಾಹಿತಿ ಬಂದಿದೆಯೋ ಇಲ್ವೋ ಅಂತ ನಾನು ಹೇಳಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನೋಡಿರ್ಬೋದು, ಇವಾಗ ಶಕ್ತಿ ಯೋಜನಾ ಆಗಲಿ, ಗೃಹಲಕ್ಷ್ಮಿ ಯೋಜನಾ ಆಗಲಿ, ಗೃಹಜ್ಯೋತಿ ಯೋಜನಾ ಆಗಲಿ, ಅನ್ನಭಾಗ್ಯ ಯೋಜನಾ ಆಗಲಿ, ಯುವ ನಿಧಿ ಯೋಜನಾ ಆಗಲಿ, ಎಲ್ಲ ಕೂಡ ತುಂಬಾ ಚೆನ್ನಾಗಿ ಸಕ್ಸಸ್ಫುಲ್ಲಾಗಿ ನಡೀತಾ ಇದೆ ನಮ್ಮ ರಾಜ್ಯದಲ್ಲಿ ಅಂತ ಎಲ್ಲ ಹೇಳ್ಬೋದು. ಯಾವುದೇ ಸರ್ಕಾರ ಬಂದರೂ ಇಷ್ಟೊಂದು ಫೆಸಿಲಿಟೀಸ್ನ ಕೊಟ್ಟಿರಲಿಲ್ಲ, ಆದರೆ ಇವ್ರು ಕಾಂಗ್ರೆಸ್ ಅವರು ಕೊಟ್ಟಿದ್ದಾರೆ. ಅವ್ರು ಏನು ಹೇಳಿದರು ಅಂತಂದರೆ, ನಾವು ಬಂದ್ ಮಾಡ್ತೀವಿ, ನಮ್ಮ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬರಲಿಲ್ಲ ಅಂದರೆ ನಾವು ಬಂದ್ ಮಾಡ್ತೀವಿ ಅಂತ ಹೇಳಿಲ್ಲ. ಕೇಂದ್ರದಲ್ಲಿ ಏನಾದರೂ ನಮ್ಮ ಸರ್ಕಾರ ಬರಲಿಲ್ಲ ಅಂತಂದರೆ ಈ ಯೋಜನೆಗಳನ್ನ ಬಂದ್ ಮಾಡೋದಕ್ಕೆ ಕಾಂಗ್ ಬಿ ಜೆ ಪಿಯವರು ಬಂದ್ ಮಾಡಿಸ್ತಾರೆ. ಸೊ ಹಾಗಾಗಿ ಕಾಂಗ್ರೆಸ್ಸಿಗೆ ಓಟ್ ಹಾಕಿ ಅಂತ ಕೇಳಿದ್ದು. ಅವರು ನಾವು ಬಂದ್ ಮಾಡ್ತೀವಿ ಅಂತ ಹೇಳಿಲ್ಲ. ಇಲ್ಲಿ ಅಫಿಷಿಯಲಾಗಿ ಎಲ್ಲೂ ಕೂಡ ಅನೌನ್ಸ್ ಆಗಿಲ್ಲ ನಾವು ಬಂದ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಇದರಿಂದ ಕೆಲವೊಂದಿಷ್ಟು ಜನಕ್ಕೆ ತೊಂದರೆ ಆಗಿರ್ಬೋದು. ಇವಾಗ ಶಕ್ತಿ ಯೋಜನೆ ಏನಿದೆ ಫ್ರೀ ಬಸ್ಸಲ್ಲಿ, ಅದರಲ್ಲಿ ಸ್ವಲ್ಪ ತೊಂದರೆ ಆಗ್ತಿರ್ಬೋದು ಜನಗಳಿಗೆ. ಯಾಕಂದರೆ ಮಹಿಳೆಯರಿಗೆ ಫ್ರೀಯಾಗಿ ಬಸ್ ಬಿಟ್ಟಿರೋದ್ರಿಂದ ಅಲ್ಲಿ ವಯಸ್ಸಾದವರಿಗೆ, ವೃದ್ಧರಿಗೆ ಮತ್ತು ಸ್ಕೂಲು ಕಾಲೇಜ್ಗೆ ಹೋಗೋವಂಥವ್ರಿಗೆ ತುಂಬಾ ಕಷ್ಟ ಆಗ್ತಾಯಿದೆ. ಯಾಕೆ ಅಂತಂದರೆ ನೀವು ನೋಡಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಫ್ರೀ ಬಸ್ ಬಿಟ್ಟಾಗಿಂದನೂ ಯಾವುದೇ ಬಸ್ ನೋಡಿದರೂ ಕೂಡ ಫುಲ್ಲು ರಶ್ ಆಗಿರುತ್ತೆ, ಜಾಗನೇ ಇರಲ್ಲ. ಆ ಹಂಗೆ ಫುಲ್ಲು ರಶ್ ಆದಾಗ ಏನಾಗುತ್ತೆ, ವಯಸ್ಸಾದವರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೇನು ತೊಂದರೆ ಇಲ್ಲ, ತುಂಬ ಚೆನ್ನಾಗಿ ನಡೀತಿದೆ. ಇನ್ನು ಗೃಹಲಕ್ಷ್ಮಿ ಯೋಜನಾ ಬಗ್ಗೆ ಕೇಳೋದಾದರೆ, ಯಾರೇ ಮಹಿಳೆಯರು ಕೇಳಿದ್ರು ಕೂಡ ಈ ಎರಡು ಸಾವಿರ ಕೊಡ್ತಾ ಇರೋದು ನಮಗೆ ತುಂಬಾ ಹೆಲ್ಪ್ ಆಗ್ತಾ ಇದೆ ಅಂತಲೇ ಹೇಳ್ತಾರೆ. ನೀವು ಟಿ ವಿ ನ್ಯೂಸ್ ಚಾನಲ್ಗಳಲ್ಲೂ ನೋಡಿರ್ಬೋದು, ನಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ತಾ ಇದ್ದಾರೆ. ಇನ್ನು ಗೃಹಜ್ಯೋತಿ ಯೋಜನಾ ಅದು ಕೂಡ ಎಲ್ಲರಿಗೂ ಕೂಡ ಹೆಲ್ಪ್ ಆಗ್ತಾ ಇದೆ. ಇನ್ನು ಯುವ ನಿಧಿ ಯೋಜನಾ ನೋಡೋದಾದರೆ ಅದು ಸಾಕಷ್ಟು ಜನ ವಿದ್ಯಾರ್ಥಿಗಳಿಗೆ ಇನ್ನೂ ಹಣ ಬಂದಿಲ್ಲ, ಎಲ್ಲ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಉಚಿತ ಅಕ್ಕಿ ಹಣನೂ ಏನು ತೊಂದರೆ ಇಲ್ಲ, ಅದು ಕೂಡ ತುಂಬ ಚೆನ್ನಾಗಿ ಪ್ರತಿ ತಿಂಗಳು ಕೂಡ ಬರ್ತಾ ಹೋಗ್ತಾ ಇದೆ. ಅದೇ ಇವಾಗ ಒಂದು ಎರಡು ತಿಂಗಳಿಂದ ಬಂದಿಲ್ಲ ಅಷ್ಟೇ, ಅದು ಕೂಡ ರಿಲೀಸ್ ಮಾಡಿದ್ದಾರೆ. ಈಗ ಒಂದು ವಾರದಿಂದ ಪೆಂಡಿಂಗ್ ಹಣ ಏನಿದೆ ಎಲ್ಲನೂ ಕೂಡ ರಿಲೀಸ್ ಮಾಡಿದ್ದಾರೆ, ಅದು ಕೂಡ ಬರ್ತಾ ಇದೆ, ಏನೂ ಕೂಡ ತೊಂದರೆ ಇಲ್ಲ. ಐದು ಗ್ಯಾರಂಟಿಗಳು ತುಂಬ ಚೆನ್ನಾಗಿ ನಮ್ಮ ರಾಜ್ಯದಲ್ಲಿ ನಡೀತಾ ಇದೆ.
ಇವಾಗ ಈ ಐದು ಯೋಜನೆಗಳನ್ನು ಕೂಡ ಬಂದ್ ಮಾಡ್ತಾರೆ ಬಂದ್ ಮಾಡ್ತಾರೆ ಅಂತ ಈ ಒಂದು ಸುದ್ದಿ ತುಂಬಾ ವೈರಲ್ ಆಗ್ತಾ ಇದೆ ಅಂತ ಹೇಳಿಲ್ವಾ. ಇಲ್ಲಿ ನಮ್ಮ ಸರ್ಕಾರದಿಂದ ಅಂದರೆ ನಮ್ಮ ರಾಜ್ಯ ಸರ್ಕಾರದಿಂದ ಯಾವುದೇ ರೀತಿ ಅಫಿಷಿಯಲಾಗಿ ಅನೌನ್ಸ್ ಮಾಡಿಲ್ಲ, ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬಂದಿಲ್ಲ. ಸೊ ಹಾಗಾಗಿ ನಾವು ಇದನ್ನು ಬಂದ್ ಮಾಡ್ತೀವಿ ಅಂತ ಇಲ್ಲಿ ಹೇಳ್ತಾ ಇಲ್ಲ, ಹೇಳು ಇಲ್ಲ. ನಮ್ಮ ಸರ್ಕಾರ ಎಲ್ಲಿವರೆಗೂ ಇರುತ್ತೋ ಐದು ವರ್ಷ ಪೂರ್ಣಾವಧಿವರೆಗೂ ನಾವು ಕೊಡ್ತೀವಿ ಎಲ್ಲ ಯೋಜನೆಗಳನ್ನು ಅಂತಲೂ ಕೂಡ ಹೇಳಿದ್ದಾರೆ. ಆದರೆ ಇವಾಗ ಹನ್ನೊಂದನೇ ಕಂತು ಇನ್ನೇನು ಬಿಡುಗಡೆ ಮಾಡಬೇಕು, ನೋಡೋಣ, ವೆಯ್ಟ್ ಮಾಡೋಣ ಹನ್ನೊಂದನೇ ಕಂತಿನ ಯಾವಾಗ ಬಿಡುಗಡೆ ಮಾಡ್ತಾರೆ. ಅದು ಬಿಡುಗಡೆ ಮಾಡಿದ್ರು ಅಂತಂದರೆ ಯಾವುದೇ ರೀತಿ ತೊಂದರೆ ಇಲ್ಲ, ಪ್ರತಿ ತಿಂಗಳು ಹೀಗೆ ಬರ್ತಾ ಹೋಗುತ್ತೆ. ಇಲ್ಲಿ ಅಫಿಷಿಯಲಾಗಿ ಏನಾದರೂ ಅನೌನ್ಸ್ ಆಯಿತು, ನಾವು ನಮ್ಮ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬಂದಿಲ್ಲ, ಇನ್ನು ನಮ್ಮ ರಾಜ್ಯ ಅಭಿವೃದ್ಧಿಗೆ ಹಣ ಸಾಕಾಗ್ತಾ ಇಲ್ಲ, ಈ ರೀತಿ ಏನಾದರೂ ಹೇಳಿ ಏನಾದರೂ ಬಂದ್ ಮಾಡಿದ್ರಂದ್ರೆ ಆ ರೀತಿ ಏನಾದರೂ ಆಯ್ತಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಇವಾಗ ಸದ್ಯಕ್ಕಂತೂ ಯಾವುದೇ ರೀತಿ ನೋಟಿಫಿಕೇಷನ್ ಬಂದಿಲ್ಲ ನಮಗೆ ಬಂದ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಯಾರು ಕೂಡ ಭಯ ಪಡೋ ಹಾಗಿಲ್ಲ. ಇವಾಗ ಏನೆಲ್ಲ ಉಚಿತವಾಗಿ ಪಡಿತಾ ಇದ್ದೀರಾ ಅದು ಪ್ರತಿ ತಿಂಗಳು ನೀವು ಹೀಗೆ ಇದೇ ರೀತಿ ಪಡಿತಾ ಇರಿ. ಇನ್ನು ಮಹಾಲಕ್ಷ್ಮಿ ಯೋಜನೆಯೂ ಕೂಡ ತುಂಬ ಜನ ಆಸೆ ಇಟ್ಕೊಂಡಿದ್ರು, ಕಾಂಗ್ರೆಸ್ ಸರ್ಕಾರನೇ ಬರುತ್ತೆ, ಪ್ರತಿ ತಿಂಗಳು ಎಂಟೂವರೆ ಸಾವಿರ ಎಂಟು ಕೊಡ್ತಾರೆ, ಅದ್ರ ಜೊತೆಗೆ ಇದೆರಡು ಸಾವಿರ ಹತ್ತುವರೆ ಸಾವಿರ ಏನೇನೋ ಪ್ಲ್ಯಾನ್ ಹಾಕ್ಕೊಂಡಿರ್ತಾರೆ ತುಂಬ ಜನ. ಬಟ್ ಇದು ಏನು ಮಾಡೋಕ್ಕಾಗಲ್ಲ, ಕಾಂಗ್ರೆಸ್ ಸರ್ಕಾರ ಬಂದರೆ ಮಾತ್ರ ಕೊಡ್ತೀವಿ ಅಂತ ಹೇಳಿದರು. ಇವಾಗ ಬಂದಿಲ್ಲ, ಸೊ ಹಾಗಾಗಿ ಸಿಗಲ್ಲ. ಇವಾಗ ನಮ್ಮ ಕರ್ನಾಟಕದಲ್ಲೂ ಕೂಡ ಪೂರ್ಣ ಬಹುಮತ ಅವ್ರಿಗೆ ಸಿಕ್ಕಿಲ್ಲ ಅಂತಂದರೆ ಇವಾಗ ಏನು ಇಪ್ಪತ್ತ ಎಂಟು ಸೀಟೇನೋ ಇತ್ತಲ್ವ, ಅದರಲ್ಲಿ ಕೇವಲ ಒಂಬತ್ತು ಸೀಟ್ ಮಾತ್ರನೇ ಪಡ್ಕೊಂಡಿದ್ದಾರೆ, ಇನ್ನು ಉಳಿದಂಥ ಸೀಟ್ ಸಿಕ್ಕಿಲ್ಲ. ಸೊ ಹಾಗಾಗಿ ಅವ್ರಿಗೂ ಸ್ವಲ್ಪ ಬೇಜಾರಿರುತ್ತೆ, ನಮ್ಮ ರಾಜ್ಯದಲ್ಲೂ ಕೂಡ ಇಷ್ಟೆಲ್ಲ ನಾವು ಫೆಸಿಲಿಟೀಸ್ನ ಕೊಟ್ಟಿದ್ದೀವಿ, ಆದರೂ ನಾವು ಗೆಲ್ಲೋದಕ್ಕೆ ಆಗಲಿಲ್ವಲ್ಲ, ನಮ್ಮ ರಾಜ್ಯದಲ್ಲೂ ಗೆಲ್ಲೋದಕ್ಕಾಗಲಿಲ್ವಲ್ಲ ಅನ್ನೋದು ಅವ್ರಿಗೂ ಕೂಡ ಇರುತ್ತೆ. ನೋಡೋಣ ಇನ್ನು ಮುಂದೆ ಯಾವ ರೀತಿಯಾಗಿ ಈ ಯೋ ಗ್ಯಾರಂಟಿ ಯೋಜನೆಗಳನ್ನ ತಗೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು. ಬಟ್ ಸ ಆ ರೀತಿಯಾಗಿ ಅಫಿಷಿಯಲಾಗಿ ಏನೂ ಕೂಡ ಅನೌನ್ಸ್ ಮಾಡಿಲ್ಲ. ನೋಡೋಣ ಮುಂದೆ ಏನಾದರೂ ಹೇಗೆ ಹೋಗುತ್ತೆ, ಹೇಗೆ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ, ನಿಮಗೆ ಗೊತ್ತಾಗುತ್ತೆ. ಆ ರೀತಿ ಏನಾದರೂ ಬಂದಾಯಿತು ಅಂತಂದರೆ ಆ ಕೂಡಲೇ ನಾನು ತಿಳಿಸ್ಕೊಡ್ತೀನಿ. ನನ್ನ ಚಾನಲ್ ಏನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾನೆ. ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.